ಪ್ರೀತಿಯ ವಿದ್ಯಾರ್ಥಿಗಳೇ, ನಾನು ಮಹೇಶ್ ಕುಮಾರ್ ವಿ ಕರ್ಕೇರ, ಸರ್ಕಾರಿ ಪದವಿ ಪೂರ್ವ ಕಾಲೇಜು ಪ್ರೌಢಶಾಲಾ ವಿಭಾಗ ಸಿದ್ಧಕಟ್ಟೆ, ಇಲ್ಲಿನ ಸಮಾಜ ವಿಜ್ಞಾನ ಶಿಕ್ಷಕ. 2024-25ನೇ ಶೈಕ್ಷಣಿಕ ಸಾಲಿನ SSLC ಪರೀಕ್ಷೆ ಇನ್ನು ಕೆಲವೇ ದಿನಗಳಲ್ಲಿ ನಮ್ಮ ಮುಂದಿದೆ ಮಕ್ಕಳೇ. ಸಮಾಜ ವಿಜ್ಞಾನ ವಿಷಯದಲ್ಲಿ ಒಟ್ಟು 33 ಅಧ್ಯಾಯಗಳಿವೆ. ಈ 33 ಅಧ್ಯಾಯಗಳಲ್ಲಿ ನೂರಾರು ಪ್ರಶ್ನೆಗಳಿವೆ. ಕೆಲವೊಂದು ಪ್ರಶ್ನೆಗಳನ್ನು ಬೇರೆ ಬೇರೆ ರೀತಿಯಲ್ಲಿ ಕೇಳುವುದನ್ನು ನಾವು ನೋಡ್ತೇವೆ ಪ್ರಶ್ನೆ ಪತ್ರಿಕೆಗಳಲ್ಲಿ. ಹಾಗಾಗಿ ವಿದ್ಯಾರ್ಥಿಗಳಲ್ಲಿ ಯಾವ ರೀತಿಯಲ್ಲಿ ನಾವು ಸಮಾಜ ವಿಜ್ಞಾನವನ್ನು ಅಧ್ಯಯನ ಮಾಡಿದರೆ 80ರಲ್ಲಿ 80 ಅಂಕ ಅಥವಾ ಗರಿಷ್ಠ ಅಂಕವನ್ನು ತೆಗಿಬೋದು ಎಂಬ ಒಂದು ಪ್ರಶ್ನೆ ಖಂಡಿತವಾಗಿಯೂ ಕಾಡುವಂಥದ್ದು ಸಹಜ. ಸೊ ಈ ನಿಟ್ಟಿನಲ್ಲಿ ಇದಕ್ಕೆ ಉತ್ತರಿಸುವಂತಹ ಕೆಲಸವನ್ನು ನಾವೀಗ ಮಾಡ್ತೇವೆ.
I am Matilda DeCosta, Headmistress of St. Rita English Medium School, Jeppu. So already Mahesh sir introduced and also said what is the concept of this program. So we are going to discuss about the important questions in which you can score the marks, about scoring the marks, especially 3 and 4 mark questions. So in both Kannada and English.
ಮಕ್ಕಳೀಗ ನಾವು ಇತಿಹಾಸ ವಿಭಾಗವನ್ನು ನಾವು ನೋಡಿದರೆ, ಈಗ ಮೊದಲ ಅಧ್ಯಾಯವನ್ನು ಗಮನಿಸಿದರೆ ಭಾರತಕ್ಕೆ ಯುರೋಪಿಯನ್ನರ ಆಗಮನ ಅಂತ ಇದೆ. ಸೊ ಇದರಲ್ಲಿ ಕೆಲವೊಂದು ಪ್ರಮುಖವಾದ ಪ್ರಶ್ನೆಗಳಿದೆ. ಭಾರತಕ್ಕೆ ಯುರೋಪಿಯನ್ನರು ಜಲಮಾರ್ಗವನ್ನು ಕಂಡುಹಿಡಿಯಲು ಪ್ರೇರಣೆ ನೀಡಿದ ಅಂಶಗಳು ಅಥವಾ ಕಾರಣವಾದ ಅಂಶಗಳು ಯಾವುವು? ಸೊ ಇದನ್ನು ನಾವು 2 ಮಾರ್ಕಿಗೆ ಕೇಳಿದ್ದನ್ನು ನಾವು ನೋಡಿದ್ದೇವೆ. ಹಾಗೆ ಮಾರ್ತಾಂಡವರ್ಮನು ಡಚ್ಚರನ್ನು ಹೇಗೆ ನಿಯಂತ್ರಿಸಿದನು, ಪ್ಲಾಸಿ ಕದನಕ್ಕೆ ಕಾರಣಗಳೇನು, ಪರಿಣಾಮಗಳೇನು, ಬಕ್ಸಾರ್ ಕದನದ ಪರಿಣಾಮಗಳೇನು, ಹಾಗೆ ದ್ವಿಪ್ರಭುತ್ವ ಪದ್ಧತಿ ಅಂದ್ರೆ ಏನು, ಇದನ್ನು ಯಾರು ಜಾರಿಗೆ ತಂದರು, ಎಲ್ಲಿ ಜಾರಿಗೆ ತಂದರು, ಯಾವಾಗ ಜಾರಿಗೆ ತಂದರು, ಹಾಗೆ ಕರ್ನಾಟಕ ಯುದ್ಧಗಳು. ಈ ಕರ್ನಾಟಕ ಯುದ್ಧಗಳ ಬಗ್ಗೆ 4 ಮಾರ್ಕಿಗೂ ಕೇಳ್ಬೋದು. ದಕ್ಷಿಣ ಭಾರತದಲ್ಲಿ ಬ್ರಿಟಿಷರು ತಮ್ಮ ಆಧಿಪತ್ಯವನ್ನು ಸ್ಥಾಪಿಸುವಲ್ಲಿ ಕರ್ನಾಟಕ ಯುದ್ಧಗಳು ಹೇಗೆ ಸಹಾಯಕವಾದವು ಅಂತಲೂ ಕೇಳ್ಬೋದು, ಅಥವಾ ಎರಡನೇ ಕರ್ನಾಟಕ ಯುದ್ಧವನ್ನು ವಿವರಿಸಿ, ಆ ರೀತಿಯಲ್ಲೂ ಕೇಳುವ ಸಾಧ್ಯತೆಗಳು ಉಂಟು. ಇದು ಮೊದಲ ಅಧ್ಯಾಯಕ್ಕೆ ಸಂಬಂಧಿಸಿದಂತೆ ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳಿಗೆ.
For English medium students, from first chapter, Advent of Europeans to Trade. So Francisco de Almeida, the policy implemented, Blue Water Policy, why he implemented, or which is known as Gateway of European Trade, why it is called so, about dual government system, then about Battle of Buxar, Battle of Plassey, about the Carnatic Wars, and also the treaty ended with that, and also about Marthanda Varma. So these are the few important questions, and along with that, what are the factors made the Europeans to discover new sea route to India? So these questions from the first lesson.
ಹಾಗೆ ಬ್ರಿಟಿಷ್ ಆಳ್ವಿಕೆಯ ವಿಸ್ತರಣೆ ಎರಡನೇ ಅಧ್ಯಾಯವನ್ನು ಗಮನಿಸಿದರೆ ಇಲ್ಲಿ ಒಂದು ಅಂಕದ ಪ್ರಶ್ನೆಗಳನ್ನು ನೀವು ನೋಡೋದಾದರೆ, ಎರಡನೇ ಬಾಜಿರಾಯನು ಸಹಾಯಕ ಸೈನ್ಯ ಪದ್ಧತಿಗೆ ಒಳಪಡಲು ಕಾರಣ ಏನು, ಹಾಗೆ 1846ರಲ್ಲಿ ಲಾಹೋರ್ ಒಪ್ಪಂದಕ್ಕೆ ಎಡೆ ಮಾಡಿಕೊಟ್ಟಂಥ ಅಂಶ ಯಾವುದು, ಹಾಗೆ ವೆಲ್ಲೆಸ್ಲಿ ತನ್ನ ಹುದ್ದೆಗೆ ರಾಜೀನಾಮೆ ನೀಡಿ ಇಂಗ್ಲೆಂಡ್ಗೆ ಯಾಕೆ ಹಿಂದಿರುಗಿದ. ಸೊ ಈ ರೀತಿಯಲ್ಲಿ ಒಂದು ಮಾರ್ಕಿನ ಪ್ರಶ್ನೆಗಳನ್ನು ಕೂಡ ಕೆಲವು ನೋಡ್ಬೋದು. ಜೊತೆಗೆ ಒಂದು 2-3 ಅಂಕಗಳ ಪ್ರಶ್ನೆಗಳನ್ನು ನೋಡೋದಾದರೆ, ವಿಶೇಷವಾಗಿ ಸಹಾಯಕ ಸೈನ್ಯ ಪದ್ಧತಿಯ ಬಗ್ಗೆ ಪ್ರಶ್ನೆಗಳನ್ನು ನಾವು ಮಾದರಿ ಪ್ರಶ್ನೆ ಪತ್ರಿಕೆಗಳು ಕೂಡ ನೋಡಿದ್ದೇವೆ. ಸಹಾಯಕ ಸೈನ್ಯ ಪದ್ಧತಿಯ ಷರತ್ತುಗಳೇನು ಅನ್ನೋದನ್ನು, ಇದೊಂದು important ಕ್ವಶನ್ ಇಲ್ಲಿ. ಹಾಗೆ ಆಂಗ್ಲೋ ಸಿಖ್ ಯುದ್ಧಗಳ ಪರಿಣಾಮ ಅಥವಾ ಪಂಜಾಬನ್ನು ಬ್ರಿಟಿಷರು ಹೇಗೆ ವಶಪಡಿಸಿಕೊಂಡ್ರು ಅನ್ನುವಂಥದ್ದು. ಇನ್ನು ಮೂರನೇ ಆಂಗ್ಲೋ ಮರಾಠ ಯುದ್ಧವನ್ನು ವಿವರಿಸಿ. ಹಾಗೆ ಬ್ರಿಟಿಷರ ಅಧಿಕಾರ ವಿಸ್ತರಣೆಗೆ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿ, ಇಲ್ಲಿ ಸಹಾಯಕ ಸೈನ್ಯ ಪದ್ಧತಿ ಮತ್ತು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿ, ಇದು ಕೂಡ important ಪ್ರಶ್ನೆಗಳು ಅಂತಲೇ ನಾವು ನೋಡ್ತೇವೆ.
The extension of British rule. So how Punjab merged with British Empire or by whom? Then about subsidiary alliance, very important question. Who implemented subsidiary alliance? Who implemented doctrine of lapse policy? The Hyderabad state, which is first accepted that. Then about Anglo-Maratha wars. Why did Wellesley resign from his post and return to England? What is doctrine of lapse policy? So which are the states come under doctrine of lapse policy? So these are the important questions.
ಇತಿಹಾಸದ ಮೂರನೇ ಅಧ್ಯಾಯದಲ್ಲಿ ಭಾರತದಲ್ಲಿ ಬ್ರಿಟಿಷ್ ಆಳ್ವಿಕೆಯ ಪರಿಣಾಮಗಳು ಅಂತಿದೆ. ಸೊ ಇಲ್ಲಿ ದೊಡ್ಡ ಪ್ರಶ್ನೆಗಳನ್ನು, ಅಂದರೆ 3 ಅಥವಾ 4 ಅಂಕದ ಪ್ರಶ್ನೆಗಳನ್ನು ನಾವು ಗಮನಿಸ್ತೇವೆ. ಮುಖ್ಯವಾಗಿ ಬ್ರಿಟಿಷ್ ಶಿಕ್ಷಣದ ಪರಿಣಾಮಗಳು, ಇದನ್ನ ಇಂಡೈರೆಕ್ಟ್ ಆಗಿ ಕೇಳುವಂಥದ್ದುಂಟು. ಬ್ರಿಟಿಷ್ ಶಿಕ್ಷಣದ ಪ್ರಭಾವದಿಂದ ಉಂಟಾದ ಅಭಿರುಚಿ ಮತ್ತು ಆಲೋಚನೆಗಳು ಭಾರತದಲ್ಲಿ ಹೊಸ ತಲೆಮಾರು ಸೃಷ್ಟಿಗೆ ಹೇಗೆ ಕಾರಣವಾದವು ಅಂತಲೇ ಇದನ್ನ ಕೇಳಿದ್ದುಂಟು. ಹಾಗೆ ಬ್ರಿಟಿಷರ ಭೂಕಂದಾಯ ಪದ್ಧತಿಗಳು ಭಾರತೀಯ ಕೃಷಿಯ ಮೇಲೆ ಬೀರಿದಂತಹ ಪರಿಣಾಮಗಳು ಅಥವಾ ಬ್ರಿಟಿಷ್ ಕಂದಾಯ ನೀತಿಯ ಪರಿಣಾಮಗಳು ಯಾವುದು ಅಂತ ಕೇಳ್ಬೋದು. ಇನ್ನು ಅಲ್ಲಿ ಕಾಯ್ದೆಗಳ ಬಗ್ಗೆ ವಿಶೇಷವಾಗಿ 1773ರ ರೆಗ್ಯುಲೇಟಿಂಗ್ ಕಾಯ್ದೆಯ ಪ್ರಮುಖ ಅಂಶಗಳು, 1909ರ ಮಿಂಟೋ ಮಾರ್ಲೆ ಕಾಯ್ದೆ, 1919ರ ಮಾಂಟೆಗ್ಯೂ ಚೇಮ್ಸ್ಫರ್ಡ್ ಕಾಯ್ದೆ, 1935ರ ಕಾಯ್ದೆ. ಸೊ ಇದೆಲ್ಲವೂ ಕೂಡ ಇದರ ಲಕ್ಷಣಗಳನ್ನ ನಾವು ತಿಳ್ಕೊಳ್ಬೇಕು. ಇವುಗಳು ಪರೀಕ್ಷೆ ದೃಷ್ಟಿಯಿಂದ 3-4 ಅಂಕದ ಪ್ರಶ್ನೆಗಳಾಗಿ ಇವೆ. ಜೊತೆಗೆ 1 ಮಾರ್ಕ್ಯೂ ಕೆಲವೊಂದು ಪ್ರಶ್ನೆಗಳಿದೆ ಅಲ್ಲಿ. ಉದಾಹರಣೆಗೆ ಪ್ರತ್ಯೇಕ ಚುನಾವಣಾ ಮತಗಟ್ಟೆಗೆ ಅವಕಾಶ ನೀಡಿದಂತಹ ಶಾಸನ ಯಾವುದು ಈ ರೀತಿಯಲ್ಲಿ, ಅಥವಾ 1935ರ ಭಾರತ ಸರ್ಕಾರದ ಶಾಸನವು ಭಾರತ ಸಂವಿಧಾನ ರಚನೆಯಲ್ಲಿ ಬಹುಮುಖ್ಯ ದಾಖಲೆ ಯಾಕೆ. ಜೊತೆಗೆ ಅಲ್ಲಿ ಆಧುನಿಕ ಶಿಕ್ಷಣದ ಪ್ರಸಾರ, ಜೊತೆಗೆ ಇಂಗ್ಲಿಷ್ ಶಿಕ್ಷಣಕ್ಕೆ ಅದರ ಜಾರಿಗೆ ತರಲಿಕ್ಕೆ ಶಿಫಾರಸು ಮಾಡಿದವನು, ಜಾರಿಗೆ ತಂದವನು, ಇಂಥ 1 ಮಾರ್ಕಿನ ಸುಮಾರು ಪ್ರಶ್ನೆಗಳಿದೆ, ಅವುಗಳನ್ನು ಕೂಡ ನೋಡ್ಕೊಳ್ಬೇಕು.
The impact of British rule in India. So in that 3 and 4 mark repeated questions, one about the different systems, that is Zamindari system, Raitwari system, Mahalwari system. So they'll ask about the difference between those, or for 1 mark who implemented that. Then about the British education system. So they'll twist the question here, but the word will come British education. So that you have to see and you have to answer. About the British administration, police system or military system, and also the different acts already the sir said 1935 Act, 1909 Act, 1773 Regulating Act, 1919 Act.
Or 1 mark question, main objective of Charter Acts. So these are the few important questions, repeated questions from this chapter.
ಇನ್ನು ಕರ್ನಾಟಕದಲ್ಲಿ ಬ್ರಿಟಿಷ್ ಆಳ್ವಿಕೆ ಪ್ರತಿರೋಧಗಳು ಹಾಗೂ ಮೈಸೂರು ಒಡೆಯರು, ಇದರಲ್ಲಿ ನಾವು ಕೆಲವೊಂದು ಮುಖ್ಯ ಪ್ರಶ್ನೆಗಳನ್ನು ನೋಡ್ತೇವೆ. 2 ಮಾರ್ಕಿಗೆ ಸಾಧಾರಣವಾಗಿ ರಾಜ ಒಡೆಯರ ಸಾಧನೆಗಳು, ರಂಗಾಚಾರ್ಲು ಅವರ ಕೊಡುಗೆಗಳು, ಶೇಷಾದ್ರಿ ಅಯ್ಯರವರ ಕೊಡುಗೆಗಳು, ಹಾಗೆ ಶ್ರೀರಂಗಪಟ್ಟಣ ಒಪ್ಪಂದದ ಷರತ್ತುಗಳು, ಅಥವಾ ಅದನ್ನೇ ತಿರುಗಿಸಿ ಮೂರನೇ ಆಂಗ್ಲೋ ಮೈಸೂರು ಯುದ್ಧದ ಪರಿಣಾಮ ಏನು ಅಂತ ಕೇಳ್ತಾರೆ. ಹಾಗೆ ಹಲಗಲಿ ಬೇಡರ ದಂಗೆಯನ್ನು ವಿವರಿಸಿ ಅಂತ ಕೇಳ್ಬೋದು. ಇನ್ನು 3-4 ಮಾರ್ಕಿನ ಪ್ರಶ್ನೆಗಳಾಗಿ ಚಿಕ್ಕದೇವರಾಜ ಒಡೆಯರ ಸಾಧನೆಗಳು, ನಾಲ್ವಡಿ ಕೃಷ್ಣರಾಜ ಒಡೆಯರ ಸಾಧನೆಗಳು, ಹಾಗೆ ಸಂಗೊಳ್ಳಿ ರಾಯಣ್ಣ ಸ್ವಾತಂತ್ರ್ಯ ಹೋರಾಟದಲ್ಲಿ ಹೋರಾಡಿದ ಕ್ರಮ, ದೋಂಡಿಯ ವಾಗನ ಹೋರಾಟ, ಇವೆಲ್ಲವೂ ಕೂಡ ಪ್ರಮುಖವಾದಂತಹ ಪ್ರಶ್ನೆಗಳು.
Opposition to British rule in Karnataka. So 3-4 marks questions. The achievements of Krishnaraja Wodeyar the Fourth, about Putta Basappa or Sangolli Rayanna, Bedas of Halagali, Diwan K. Sheshadri Iyer, how he played an important role, about Chikkadevaraja, about the Odeyars. So Srirangapatna Treaty, Anglo Mysuru War, so the treaties, or what are the causes for that, the results of that war. Then 1 mark question also, what was the main reason for the rebellion of Bedas of Halagali, or why Rani Chennamma shifted to Kusugal prison from Bailahongala. So these questions may come.
ಇನ್ನು ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣಾ ಚಳುವಳಿಗಳಲ್ಲಿ ಕೂಡ ಬ್ರಹ್ಮ ಸಮಾಜ, ಆರ್ಯ ಸಮಾಜ, ಪ್ರಾರ್ಥನಾ ಸಮಾಜ, ಸತ್ಯಶೋಧಕ ಸಮಾಜ, ಇವುಗಳ ಬಗ್ಗೆ ಪ್ರಶ್ನೆಗಳನ್ನು ಕೇಳಿದಾಗ ಕೆಲವು ಸಾಮಾನ್ಯವಾದ ಅಂಶಗಳಿವೆ. ಹಾಗಾಗಿ ಅವುಗಳನ್ನು ಸುಲಭದಲ್ಲಿ ನೆನ್ಪಿಟ್ಕೊಂಡು ಬರೀಬಹುದು. ಅದ್ರ ಜೊತೆಗೆ ಅಲಿಗರ್ ಚಳುವಳಿ ಬಗ್ಗೆ ಕೇಳ್ಬೋದು, ಅಥವಾ ಅನಿ ಬೆಸೆಂಟ್ರ ಕೊಡುಗೆಗಳ ಬಗ್ಗೆ ಕೇಳ್ಬೋದು, ರಾಮಕೃಷ್ಣ ಮಿಷನ್ನ ಬಗ್ಗೆ ಕೇಳ್ಬೋದು, ಅಥವಾ ವಿವೇಕಾನಂದರು ಯುವ ಜನರಿಗೆ ಹೇಗೆ ಸ್ಫೂರ್ತಿ ಅಂತ ಅದರ ಬಗ್ಗೆ ಕೇಳ್ಬೋದು, ಹೇಗೆ ಪ್ರೇರಕರಾಗಿದ್ರು ಅಂತೇಳಿ. ಹಾಗೆ ನಾರಾಯಣ ಗುರುಗಳ ಧರ್ಮ ಪರಿಪಾಲನಾ ಯೋಗಂ ಸಂಘಟನೆಯ ಕೊಡುಗೆಗಳನ್ನ ಕೇಳ್ಬೋದು. ಇವೆಲ್ಲವೂ ಪ್ರಮುಖವಾದದ್ದು. ಜೊತೆಗೆ ಒಂದು ಮಾರ್ಕಿಗೆ ಕೂಡ ಇಲ್ಲಿ ಯಾರು ಸ್ಥಾಪಕರು ಯಾರು ಅನ್ನುವಂಥ ರೀತಿಯಲ್ಲಿ ಹಲವಾರು ಪ್ರಶ್ನೆಗಳಿದೆ, ಅವುಗಳನ್ನು ಕೂಡ ನೋಡ್ಕೊಳ್ಬೇಕು.
Social and religious reformation movement. So one is about Dayananda Saraswati. He gave a call back to Vedas. So why he gave the call back to Vedas? Or the books, periodicals written by Rajaram Mohan Roy or Annie Besant, Periyar. So and also what are their preachings? Arya Samaj, Brahmo Samaj, Satyashodhak Samaj, Theosophical Society, Aligarh Movement, or why Vivekananda established Ramakrishna Mission, about Sri Narayana Guru's Dharma Paripalana Yogam, about Periyar movement. So, and along with that, 19th century in Indian history is referred as the period of Indian Renaissance. Why? Justify. So these are the few important questions.
ಇನ್ನು ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅಧ್ಯಾಯ ಇದೊಂದು ಬಹಳ important ಅಧ್ಯಾಯ ಇದು ಪರೀಕ್ಷೆ ದೃಷ್ಟಿಯಿಂದ. ಇಲ್ಲಿ ದೊಡ್ಡ ಪ್ರಶ್ನೆಗಳನ್ನು ನಾವು ಸಾಮಾನ್ಯವಾಗಿ ನಿರೀಕ್ಷೆ ಮಾಡ್ತೇವೆ. ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ವಿಫಲತೆಗೆ ಕಾರಣಗಳು. ಮಕ್ಕಳು ಈ ಪ್ರಶ್ನೆಯನ್ನು ಸ್ವಲ್ಪ ಟ್ವಿಸ್ಟ್ ಮಾಡಿ ಕೇಳ್ತಾರೆ, ಸ್ವಲ್ಪ ನೋಡ್ಕೊಳ್ಬೇಕು. 1852 ದಂಗೆ ನಿರೀಕ್ಷಿತ ಯಶಸ್ಸನ್ನು ತರಲಿಲ್ಲ ಅಥವಾ ಭಾರತೀಯರು ಯಾಕೆ ವಿಫಲರಾದರು, ಈ ಥರ ಕೇಳ್ಬೋದು. ಜೊತೆಗೆ ದಂಗೆಯ ಪರಿಣಾಮಗಳು, ಇದನ್ನು ಕೂಡ ಸ್ವಲ್ಪ ಬದಲಾಯಿಸಿ ಕೊಡ್ತಾರೆ. ಸ್ವಲ್ಪ ಸಿದ್ಧತೆಯನ್ನು ನಾವು ಇದಕ್ಕಾಗಿ ಮಾಡ್ಕೊಳ್ಬೇಕು. important ಪ್ರಶ್ನೆಗಳಿದೆ ಎರಡೂ ಕೂಡ. ಜೊತೆಗೆ ದಂಗೆಗೆ ಕಾರಣಗಳು, ಅದು ರಾಜಕೀಯ ಕಾರಣ ಇರ್ಬೋದು, ಆರ್ಥಿಕ ಕಾರಣ ಇರ್ಬೋದು, ಆಡಳಿತಾತ್ಮಕ ಕಾರಣ ಇರ್ಬೋದು, ಇದೆಲ್ಲವನ್ನು ಕೂಡ ಎರಡು ಎರಡು ಕಾರಣಗಳನ್ನು ಒಟ್ಟಿಗೆ ಕೇಳ್ಬೋದು. ರಾಜಕೀಯ ಮತ್ತು ಆಡಳಿತಾತ್ಮಕ ಕಾರಣಗಳು ಅಥವಾ ಆರ್ಥಿಕ ಮತ್ತು ಸೈನಿಕ ಕಾರಣಗಳು, ಈ ರೀತಿಯಲ್ಲಿ ಕೂಡ ಕೇಳುವಂತಹ ಸಾಧ್ಯತೆಗಳಿದೆ. ಹಾಗಾಗಿ ದೊಡ್ಡ ಪ್ರಶ್ನೆಗಳನ್ನು ಈ ಪಾಠದಿಂದ ನಾವು ನಿರೀಕ್ಷೆ ಮಾಡ್ಬೋದು.
The first war of Indian independence, the mainly three questions. One is causes, the results and effects of 1857 war. Then causes. Causes they will sometimes combine economic and political or military, administrative. Sometimes they'll give economic causes for 3 marks separate, or political causes. So political causes they'll twist, that is doctrine of lapse, that word they will use term. Even in economic causes, industrial revolution, how it led to 1857 war. Then what was the immediate cause for the war, and also why the war failed. So that also they will twist and ask what are the results, effects, or the Queen's Declaration, Magna Carta. So about that questions.
ಹಾಗೆಯೇ ಸ್ವಾತಂತ್ರ್ಯ ಹೋರಾಟ ಅಧ್ಯಾಯ ಕೂಡ ಬಹಳ ಮುಖ್ಯವಾದಂಥ ಅಧ್ಯಾಯ. ಇಲ್ಲಿ ಕೂಡ ನಾವು ದೊಡ್ಡ ಪ್ರಶ್ನೆಗಳನ್ನು ಸಾಮಾನ್ಯವಾಗಿ ನಿರೀಕ್ಷೆ ಮಾಡ್ತೇವೆ. ಇಲ್ಲಿ ಸ್ವಾತಂತ್ರ್ಯ ಹೋರಾಟದಲ್ಲಿ ಮಂದಗಾಮಿಗಳ ಪಾತ್ರ, ತೀವ್ರಗಾಮಿಗಳು ಅಥವಾ ತಿಲಕರ ಪಾತ್ರ, ಕ್ರಾಂತಿಕಾರಿಗಳ ಬಗ್ಗೆ, ಅಸಹಕಾರ ಚಳವಳಿ, ಕಾನೂನುಭಂಗ ಚಳವಳಿ, ಕ್ವಿಟ್ ಇಂಡಿಯಾ ಚಳವಳಿ, ಬುಡಕಟ್ಟು ಬಂಡಾಯ, ರೈತರ ಹೋರಾಟ, ಕಾರ್ಮಿಕರ ಹೋರಾಟ, ಇನ್ನು ವ್ಯಕ್ತಿಗಳ ಬಗ್ಗೆ ಅಂಬೇಡ್ಕರ್ ಹೋರಾಟ, ನೆಹರೂರವರ ಕೊಡುಗೆಗಳು ಅಥವಾ ಜಲಿಯನ್ ವಾಲಾಬಾಗ್ ಇದೆ. ಹೀಗೆ ಅನೇಕ ದೀರ್ಘ ಉತ್ತರವನ್ನು ನಿರೀಕ್ಷಿಸುವಂತಹ ಪ್ರಶ್ನೆಗಳನ್ನು ನಾವು ಈ ಪಾಠದಿಂದ ನೋಡಿಕೊಳ್ಳೇಬೇಕು ಮಕ್ಕಳೇ.
Freedom movement. So 3 and 4 mark questions. This lesson is very important about the revolutionary, how the methods are different for the freedom struggle, about Bala Gangadhara Tilak or extremists they ask, about Jallianwala Bagh massacre, Subhash Chandra Bose, Dr. B.R. Ambedkar, Jawaharlal Nehru, or the tribal Shantala movement, tribal movement, farmers' revolt. So and also along with that, the one word answers also. And the newspaper Kesari was published by, or Maratha newspaper, or the Gandhiji's Young India. So, or why Hunter Commission appointed. So these are the important questions.
ಇನ್ನು ಸ್ವಾತಂತ್ರ್ಯೋತ್ತರ ಭಾರತ ಅಧ್ಯಾಯದಲ್ಲಿ ಕೂಡ ನಾವು 1 ಮತ್ತು 2 ಮಾರ್ಕಿನ ಪ್ರಶ್ನೆಗಳನ್ನು ಹೆಚ್ಚು ನಿರೀಕ್ಷೆ ಮಾಡ್ಬೋದು. 2 ಮಾರ್ಕಿಗೆ ಸಂಬಂಧಪಟ್ಟ ಹಾಗೆ ಅಲ್ಲಿ ವಿಲೀನೀಕರಣದ ಬಗ್ಗೆ, ಒಂದು ಭಾರತ ಸ್ವಾತಂತ್ರ್ಯ ಗಳಿಸಿದಾಗ ಎದುರಿಸಿದಂತಹ ಸಮಸ್ಯೆಗಳು ಯಾವುದು, ಜೊತೆಗೆ ಜುನಾಗಢ ಹೇಗೆ ಭಾರತದ ಒಕ್ಕೂಟದಲ್ಲಿ ಸೇರ್ಪಡೆಯಾಯಿತು, ಹೈದರಾಬಾದ್ ಹೇಗೆ ಭಾರತ ಒಕ್ಕೂಟದಲ್ಲಿ ಸೇರ್ಪಡೆಯಾಯಿತು, ಹಾಗೆ ಕಾಶ್ಮೀರದ ವಿಲೀನ ಬೇರೆ ಸಂಸ್ಥಾನಗಳಿಂದ ಹೇಗೆ ವಿಶಿಷ್ಟ ಅಥವಾ ಅದು ಹೇಗೆ ಸೇರ್ಪಡೆಯಾಯಿತು, ಗೋವಾವನ್ನು ಪೋರ್ಚುಗೀಸರಿಂದ ಹೇಗೆ ವಿಮುಕ್ತಗೊಳಿಸಲಾಯಿತು, ಪಾಂಡಿಚೇರಿ ಹೇಗೆ ಭಾರತವನ್ನು ಸೇರಿತು. ಈ ರೀತಿಯಲ್ಲಿ ಇವೆಲ್ಲವುಗಳನ್ನು ಕೂಡ ನಾವು ಗಮನಿಸಿದರೆ ಯಾವುದಾದ್ರೂ ಒಂದನ್ನು 2 ಮಾರ್ಕಿಗೆ ಕೇಳಿದ್ದನ್ನು ನಾವಿಲ್ಲಿ ಗಮನಿಸ್ತೇವೆ. ಜೊತೆಗೆ 1 ಮಾರ್ಕಿನ ಕೆಲವೊಂದು ಪ್ರಶ್ನೆಗಳನ್ನು ಕೂಡ ಇಲ್ಲಿ ನೋಡ್ಕೊಳ್ಬೇಕು, ಒಂದು ಪಟ್ಟಿಯನ್ನು ಮಾಡ್ಕೊಳ್ಬೇಕು.
India after independence, who was the first president of India? Then about Sardar Vallabhbhai Patel, Iron Man, why he is called Iron Man of India. Then why Junagadh merged with Indian Union. Formation of Andhra Pradesh based on language. So about how Goa liberated from Portuguese, how Hyderabad merged with India. Then about Jammu and Kashmir, they may ask for 3 or 4 marks question. Then the preamble, the two words were added as per the 42nd Amendment, socialist and secular. So these are the important questions.
ಮಹಾಯುದ್ಧಗಳು ಹಾಗೂ ಭಾರತದ ಪಾತ್ರ ಈ ಅಧ್ಯಾಯದಲ್ಲಿ ಕೂಡ ನಾವು ಗಮನಿಸಿದರೆ ಕೆಲವೊಂದು ಮುಖ್ಯವಾದಂತಹ ಪ್ರಶ್ನೆಗಳಿದೆ. ಉದಾಹರಣೆಗೆ ಮೊದಲನೇ ಮಹಾಯುದ್ಧಕ್ಕೆ ಕಾರಣ ಪರಿಣಾಮ, ಎರಡನೇ ಮಹಾಯುದ್ಧಕ್ಕೆ ಕಾರಣ ಪರಿಣಾಮಗಳು, ಹಾಗೆ ನಾಜಿ ಸಿದ್ಧಾಂತ ಜರ್ಮನಿಯನ್ನು ಹೇಗೆ ಹಾಳು ಮಾಡಿತು, ಫ್ಯಾಸಿಸ್ಟ್ ವಾದದ ಲಕ್ಷಣಗಳೇನು, ಹಾಗೆ ಮೈಸೂರಿನ ಮುಖ್ಯ ಕಮಾಂಡೆಂಟ್ಗಳು ಯಾರು, ಹಾಗೆ ಇನ್ನೊಂದು ಮುಖ್ಯವಾದ ಪ್ರಶ್ನೆ ಭಾರತದ ಸಂಪನ್ಮೂಲಗಳನ್ನು ಬ್ರಿಟನ್ನ ಎರಡನೇ ಮಹಾಯುದ್ಧದಲ್ಲಿ ಹೇಗೆ ಪರಿಣಾಮಕಾರಿಯಾಗಿ ಉಪಯೋಗಿಸಿಕೊಂಡಿತು, ಇದೆಲ್ಲ ಮುಖ್ಯವಾದಂತಹ ಪ್ರಶ್ನೆಗಳ ಜೊತೆಗೆ ಕೆಲವೊಂದು 1 ಮಾರ್ಕಿನ ಪ್ರಶ್ನೆಗಳನ್ನು ಕೂಡ ನಾವಿಲ್ಲಿ ನೋಡ್ಕೊಳ್ಬೇಕು. ಉದಾಹರಣೆಗೆ ಕದನ ಸೌಹಾರ್ದತ್ರಯದ ರಾಷ್ಟ್ರಗಳು ಯಾವುದು, ಜೊತೆಗೆ ಪ್ರಥಮ ಮಹಾಯುದ್ಧಕ್ಕೆ ತಕ್ಷಣದ ಕಾರಣ, ಗೋಬೆಲ್ಸ್ ಅಂದರೆ ಯಾರು, ಹಾಲೋಕಾಸ್ಟ್ ಎಂದರೇನು, ಇವುಗಳನ್ನು ನೋಡಿಕೊಂಡ್ರೆ ಹೆಚ್ಚಿನ ಅಂಕಗಳನ್ನು ನಾವು ನಿರೀಕ್ಷೆ ಮಾಡ್ಬೋದು.
World War and India's role. One Tin Murti Bhavan, where is it? Then USA dropped the first atomic bomb, Hiroshima and Nagasaki, Japan city. Then triple entity and triple alliance, the group of countries. So they will mix up and give you how to separate that, or you have to select them. MCQ question will come. Or immediate cause for the First World War. Why Adolf Hitler organized the group Brown Shirts, about Goebbels, or what is Holocaust, about Nazi ideology, about Mussolini, the dictator of Italy, and the Fascist Party, fascism, then the features of fascism, how the British utilized the resources during Second World War, what are the results of Second World War. So these are the important questions.
ಇತಿಹಾಸದ ವಿಭಾಗದಿಂದ ನಾವು ನೋಡಿದರೆ ಒಟ್ಟು 11 ಪ್ರಶ್ನೆಗಳು ಮತ್ತು 25 ಅಂಕಗಳು ನಾವು ಗಮನಿಸ್ತೇವೆ. ಸೊ 9 ಅಧ್ಯಾಯಗಳಿವೆ. ಇವುಗಳನ್ನು ಸರಿಯಾಗಿ ನೋಡಿಕೊಂಡ್ರೆ ಖಂಡಿತವಾಗಿಯೂ ನೀವು ಹೆಚ್ಚಿನ ಅಂಕಗಳನ್ನು ಇತಿಹಾಸ ವಿಭಾಗದ ನಿರೀಕ್ಷೆ ಮಾಡ್ಬೋದು ಮಕ್ಕಳೇ. ಹಾಗೆ ಇನ್ನು ರಾಜ್ಯಶಾಸ್ತ್ರವನ್ನು ಗಮನಿಸಿದರೆ ಮೊದಲ ಅಧ್ಯಾಯ ಇದೊಂದು ಹೊಸ ಸೇರ್ಪಡೆ ಕೂಡ, ಸಾರ್ವಜನಿಕ ಆಡಳಿತ ಒಂದು ಪರಿಚಯ. ಇದರಲ್ಲಿ ಅನೇಕ ಪ್ರಮುಖವಾದಂತಹ ಪ್ರಶ್ನೆಗಳನ್ನು ನಾವು ನೋಡ್ತೇವೆ. ಉದಾಹರಣೆಗೆ ಸಾರ್ವಜನಿಕ ಆಡಳಿತ ಅಂದರೆ ಏನು, ಸಾರ್ವಜನಿಕ ಆಡಳಿತದ ಪ್ರಾಮುಖ್ಯತೆ ಏನು, ಸಾರ್ವಜನಿಕ ಆಡಳಿತದ ವ್ಯಾಪ್ತಿ ಪೋಸ್ಡ್ ಕಾರ್ಬ್ ಹಾಗಂದ್ರೆ ಏನು, ಆ ನೇಮಕಾತಿ ಅಂದ್ರೆ ಏನು, ನೇಮಕಾತಿಯ ವಿಧಾನಗಳು ಯಾವುದು, ಪ್ರತ್ಯಕ್ಷ ಮತ್ತು ಪರೋಕ್ಷ ನೇಮಕಾತಿಯಲ್ಲಿನ ವ್ಯತ್ಯಾಸಗಳೇನು, ಇನ್ನು ಕೇಂದ್ರ ಲೋಕಸೇವಾ ಆಯೋಗದ ರಚನೆ ಮತ್ತು ಕಾರ್ಯಗಳನ್ನು ತಿಳಿಸಿ, ರಾಜ್ಯ ಲೋಕಸೇವಾ ಆಯೋಗದ ರಚನೆ ಮತ್ತು ಕಾರ್ಯಗಳನ್ನು ತಿಳಿಸಿ, ಜೊತೆಗೆ ಕಾನೂನು ಸುವ್ಯವಸ್ಥೆ ಕಾಪಾಡುವಲ್ಲಿ ಕೇಂದ್ರ ಸರ್ಕಾರದ ಪಾತ್ರ ಏನು, ರಾಜ್ಯ ಸರ್ಕಾರದ ಪಾತ್ರ ಏನು. ಸೊ ಇವೆಲ್ಲವೂ ಕೂಡ ಇಲ್ಲಿ ಪ್ರಮುಖವಾದಂತಹ ಪ್ರಶ್ನೆಗಳು. ಜೊತೆಗೆ ಒಂದು ಅಂಕದ ಕೆಲವೊಂದು ಪ್ರಶ್ನೆಗಳು, ಉದಾಹರಣೆಗೆ ಸಾರ್ವಜನಿಕ ಆಡಳಿತ ಪಿತಾಮಹ ಯಾರು, ಸಾರ್ವಜನಿಕ ಆಡಳಿತ ಎಂಬ ಪದವನ್ನು ಮೊದಲ ಬಾರಿಗೆ ಬಳಸಿದ್ದು ಯಾರು. ಸೊ ಈ ರೀತಿಯ ಪ್ರಶ್ನೆಗಳನ್ನು ಇದು ಹೊಸ ಅಧ್ಯಾಯ ಆಗಿರೋದ್ರಿಂದ ನೋಡ್ಕೊಳ್ಬೇಕು.
Public administration, this is the new chapter. So the questions, one is the father of public administration, or the word public administration is first used by, about the UPSC, the chairman of UPSC is appointed by. Then they mention the armed forces of the central government, which helps to maintain law and order. About the functions of UPSC, functions of KPSC, what is the role of government in maintaining law and order. So these are about the recruitment, direct recruitment, indirect recruitment, or the importance of public administration, why public administration is important. So these are the important questions.
ಇನ್ನು ಎರಡನೇ ಅಧ್ಯಾಯ ಭಾರತಕ್ಕಿರುವ ಸವಾಲುಗಳು ಮತ್ತು ಅವುಗಳ ಪರಿಹಾರೋಪಾಯಗಳು. ಈ ಅಧ್ಯಾಯಕ್ಕೆ ಸಂಬಂಧಪಟ್ಟ ಹಾಗೆ ತುಂಬ ಪ್ರಶ್ನೆಗಳಿವೆ. ಕೋಮುವಾದ ದೇಶದ ಐಕ್ಯತೆಗೆ ಹೇಗೆ ಮಾರಕ ಅಂತ ದೊಡ್ಡ ಪ್ರಶ್ನೆ ಕೇಳ್ಬೋದು, ಅಥವಾ ಕೋಮುವಾದ ಎಂದರೇನು, ಜೊತೆಗೆ ಕೋಮುವಾದವನ್ನು ನಿಯಂತ್ರಿಸುವ ಕ್ರಮಗಳು ಯಾವುದು, ಹಾಗೆ ಪ್ರಾದೇಶಿಕವಾದ ಅಂದ್ರೆ ಏನು, ಪ್ರಾದೇಶಿಕವಾದವನ್ನು ಹೇಗೆ ನಿಯಂತ್ರಿಸಬಹುದು, ಉಪ ಪ್ರಾದೇಶಿಕವಾದ ಅಂತ ಒಂದು ಹೊಸ ಪ್ರಶ್ನೆ ಇದೆ, ಅದನ್ನು ಕೂಡ ನೋಡ್ಕೊಳ್ಳಿ. ಉಪ ಪ್ರಾದೇಶಿಕವಾದವನ್ನು ಹೇಗೆ ನಾವು ನಿಯಂತ್ರಿಸಬಹುದು, ಅಲ್ಲಿ ಸಮಿತಿಗಳ ಹೆಸರಿದೆ, ಡಾಕ್ಟರ್ DM Nanjundappa ಸಮಿತಿ, ಮಲೆನಾಡು ಪ್ರದೇಶ ಅಭಿವೃದ್ಧಿ ಮಂಡಳಿ, ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ, ಕರಾವಳಿ ಅಭಿವೃದ್ಧಿ ಪ್ರಾಧಿಕಾರ, ಹಾಗೆಯೇ 371J ವಿಧಿಯ ಪ್ರಕಾರ 7 ಜಿಲ್ಲೆಗಳಿಗೆ ವಿಶೇಷ ಮಾನ್ಯತೆ ಕೊಟ್ಟಿರುವಂಥದ್ದು. ಈ ಅಂಶಗಳನ್ನು ಸರಿಯಾಗಿ ನೋಡ್ಕೊಳ್ಬೇಕು. ಇನ್ನು ಅನಕ್ಷರತೆ ಅಂದ್ರೆ ಏನು, ಅದಕ್ಕೆ ಕಾರಣಗಳೇನು, ಹೋಗಲಾಡಿಸಲು ಕ್ರಮಗಳೇನು, ಭ್ರಷ್ಟಾಚಾರ ಅಂದ್ರೆ ಏನು, ಕಾರಣಗಳು, ಪರಿಣಾಮಗಳು, ನಿಯಂತ್ರಣ ಕ್ರಮಗಳು, ಲಿಂಗ ತಾರತಮ್ಯ ಅಂದ್ರೆ ಏನು, ಇಲ್ಲಿ ಮಹಿಳೆಯರ ಸ್ಥಾನಮಾನ ಉನ್ನತಪಡಿಸಲು ಅಂತೇಳಿ ಮೊದಲು ಕೇಳ್ತಾ ಇದ್ರು, ಈಗ ಲಿಂಗ ತಾರತಮ್ಯ ಹೋಗಲಾಡಿಸೋದು ಹೇಗೆ ಅಂತ ಇಂಡೈರೆಕ್ಟ್ ಆಗಿ ಕೇಳ್ತಾರೆ. ಇನ್ನು ಲಿಂಗತ್ವ ಅಲ್ಪಸಂಖ್ಯಾತರ ಸಬಲೀಕರಣ, ಇದೊಂದು ಹೊಸ ಸೇರ್ಪಡೆ, ಅದನ್ನು ಸರಿಯಾಗಿ ನೋಡ್ಕೊಳ್ಳಿ. ಇನ್ನು ಆರ್ಥಿಕ ಅಸಮಾನತೆ ಅಂದ್ರೆ ಏನು, ನಿವಾರಣಾ ಕ್ರಮಗಳೇನು, ಜನಸಂಖ್ಯಾ ಸ್ಫೋಟ ಅಂದ್ರೆ ಏನು, ಕಾರಣ, ಸಮಸ್ಯೆಗಳು, ಪರಿಹಾರ, ಬಡತನ ಅಂದ್ರೆ ಏನು, ನಿವಾರಣಾ ಕ್ರಮಗಳು, ಲಾಭಕೋರತನ ಅಂದ್ರೆ ಏನು, ಕಾರಣಗಳು, ದುಷ್ಪರಿಣಾಮಗಳು, ನಿಯಂತ್ರಣ ಕ್ರಮಗಳು, ಕಳ್ಳ ಸಾಗಾಣಿಕೆ ಅಂದ್ರೆ ಏನು, ಇದು ದೇಶಕ್ಕೆ ಹೇಗೆ ಮಾರಕ ಮತ್ತು ನಿಯಂತ್ರಣ ಕ್ರಮಗಳು. ಇಷ್ಟು ಅಂಶಗಳನ್ನು ಈ ಅಧ್ಯಾಯದಿಂದ ನೋಡ್ಕೊಳ್ಬೇಕು.
Challenges of India and their remedies. So about the communalism, what is communalism, or what is regionalism, or what is sub-regionalism, what are the steps taken by the government to eradicate illiteracy, to tackle the problem of terrorism, what are the measures taken by the government, or what are the effects of that, About the corruption, Lokayukta and Lokpal to eradicate that. Then about Article 21, so right to education, and also about smuggling, what is smuggling. Then the new concept, gender discrimination. So instead of status of women, they may ask what are the measures undertaken to eradicate gender discrimination, and also the actions taken for the empowerment of gender minorities, or who are gender minorities. About the overpopulation, the poverty, measures adopted to eradicate poverty, what is profiteering, the causes for that, the Right to Information Act, RTI 2005. So these are the important questions.
ಇನ್ನು ಭಾರತದ ವಿದೇಶಾಂಗ ನೀತಿ ಹಾಗೂ ಜಾಗತಿಕ ಸವಾಲುಗಳು, ಇಲ್ಲಿ ಕೂಡ ಅನೇಕ ಪ್ರಶ್ನೆಗಳನ್ನು ನಾವು ಕಾಣ್ತೇವೆ. ವಿದೇಶಾಂಗ ನೀತಿ ಅಂದರೆ ಏನು, ಅದರ ಅರ್ಥ, ಜೊತೆಗೆ ನಿರ್ಧಾರಕ ಅಂಶಗಳು, ಸಾಮಾನ್ಯ, ಆಂತರಿಕ, ಬಾಹ್ಯ ಅಂತ ಇದೆ. ಇನ್ನು ನೆಹರೂರವರ ಆದರ್ಶವಾದ ವಿದೇಶಾಂಗ ನೀತಿಯನ್ನು ಹೇಗೆ ಪ್ರಭಾವಿಸಿತು, ಭಾರತದ ವಿದೇಶಾಂಗ ನೀತಿಯ ಮೂಲ ತತ್ವಗಳು ಯಾವುದು, ಇನ್ನು ಮಾನವ ಹಕ್ಕುಗಳ ಸಂರಕ್ಷಣೆಗೆ ಭಾರತ ಏನೆಲ್ಲ ಪ್ರಯತ್ನಗಳನ್ನು ಮಾಡಿದೆ, ಶಸ್ತ್ರಾಸ್ತ್ರ ಪೈಪೋಟಿ ಅಂದರೆ ಏನು, ಅದರ ದುಷ್ಪರಿಣಾಮಗಳೇನು, ನಿಶಸ್ತ್ರೀಕರಣ ಅಂದ್ರೆ ಏನು, ನಿಶಸ್ತ್ರೀಕರಣದ ನೆಲೆಯಲ್ಲಿ ನಡೆದಿರುವಂತಹ ವಿಶ್ವಮಟ್ಟದಲ್ಲಿ ನಡೆದಿರುವಂತಹ ಒಪ್ಪಂದಗಳು. ಸೊ ಇದನ್ನು ಕೂಡ ಸ್ವಲ್ಪ ನೋಡ್ಕೊಳ್ಬೇಕು, important ಇದು, ಎಲ್ಲಿಯಾದರೂ ಕೇಳೋ ಸಾಧ್ಯತೆಗಳಿದೆ.
World Organization, the headquarters of UNO, the agency of UNO which won Nobel Peace Prize, which organ is known as the Cabinet of UNO, which organ is known as Parliament of UNO, why was UN Trusteeship Council established, and the main aims and objectives of UNO, achievements of UNO, and about different agencies, why it is started or where is the headquarters of that agencies. Then the Secretary General of UNO, so about SAARC, the full form, and UNICEF won the Nobel Peace Prize, why, the handicap of SAARC, which is the handicap of SAARC. So these are the few important questions.
ಈಗ ರಾಜ್ಯಶಾಸ್ತ್ರದಲ್ಲಿ ಒಟ್ಟು 5 ಅಂಕಗಳ 5 ಪ್ರಶ್ನೆಗಳನ್ನು ನಾವು ನಿರೀಕ್ಷೆ ಮಾಡ್ತೇವೆ. 5 ಪ್ರಶ್ನೆಗಳಿಂದ 11 ಅಂಕಗಳು. ಒಟ್ಟು ಪಾಠಗಳಿರೋದು 4 ಮಕ್ಕಳೇ, 4 ಪಾಠ, 5 ಪ್ರಶ್ನೆ, 11 ಅಂಕಗಳನ್ನು ನಾವಿಲ್ಲಿ ಗಮನಿಸ್ತೇವೆ. ಇನ್ನು ಸಮಾಜಶಾಸ್ತ್ರಕ್ಕೆ ಬಂದರೆ ಮೊದಲ ಅಧ್ಯಾಯ ಸಾಮಾಜಿಕ ಸ್ತರವಿನ್ಯಾಸ. ಇಲ್ಲಿ ಒಂದಷ್ಟು ಪ್ರಶ್ನೆಗಳನ್ನು ನಾವು ಕಾಣ್ತೇವೆ. ಸಾಮಾಜಿಕ ಸ್ತರವಿನ್ಯಾಸ ಅಂದರೆ ಏನು, ಅದು ಹೇಗೆ ಉಂಟಾಗಿದೆ, ಪೂರ್ವಾಗ್ರಹ ಅಂದರೆ ಏನು, ಅಸ್ಪೃಶ್ಯತೆ ನಿವಾರಣೆಗೆ ಸಂವಿಧಾನಾತ್ಮಕ ಮತ್ತು ಶಾಸನಾತ್ಮಕ ಕ್ರಮಗಳು. ಮಕ್ಕಳು ಇಲ್ಲೊಂದು ಗಮನಿಸಿ, ಈ ಅಸ್ಪೃಶ್ಯತೆ ನಿವಾರಣೆಗೆ ಸಂವಿಧಾನಾತ್ಮಕ ಮತ್ತು ಶಾಸನಾತ್ಮಕ ಕ್ರಮ ಅಂತ ಹೇಳುವಾಗ ನೀವು ಸ್ವಲ್ಪ ನೋಡ್ಕೊಳ್ಬೇಕು. ಹಾಗೆ ಎಲ್ಲವನ್ನು ಕೂಡ ಇಲ್ಲಿ ಗಮನಿಸಬೇಕು.
Collective behavior and protest. So what is mob or riots? So how can we control that? Then about the environmental agitations movements, that is Chipko, Appiko, Narmada, Silent Valley, movement against MRPL, agitation against Kaiga. So the leaders For example, Narmada, Medha Patkar, so like that Kaiga movement, Dr. Shivaram Karanth, leaders of Chipko movement, or you need to explain why it is started that, what is the main aim of that movement. Then also the women movement, about alcohol, about women self-help groups, so the labor movements. So these are the important questions.
ಇನ್ನು ಸಾಮಾಜಿಕ ಸವಾಲುಗಳು ಅಧ್ಯಾಯದಲ್ಲಿ ಅನೇಕ ಒಂದು ಮಾರ್ಕಿನ ಪ್ರಶ್ನೆಗಳನ್ನು ನಾವು ಕಾಣ್ಬೋದು. ವಿಶೇಷ ಸಾಮಾಜಿಕ ಸವಾಲುಗಳು ಯಾವುದು ಅಂತಲೂ ಕೇಳ್ಬೋದು. ಅದಕ್ಕೆ ಬಾಲ ಕಾರ್ಮಿಕ ಅಂದರೆ ಯಾರು ಅಥವಾ ಬಾಲ ಕಾರ್ಮಿಕತೆ ಎಂದರೆ ಏನು, ಕಾರಣಗಳೇನು, ದುಷ್ಪರಿಣಾಮಗಳು ಯಾವುದು, ನಿಯಂತ್ರಣ ಕ್ರಮಗಳು ಯಾವುದು, ಅನೇಕ ಪ್ರಶ್ನೆಗಳನ್ನು ಇಲ್ಲಿ ಕಾಣ್ತೇವೆ.
Female feticide, what is female infanticide, then the prenatal determination test act, why enacted, which year enacted. So these are the, also the national policy was framed in the year. Article 24 prohibits employing children for work, it is offense. The Child Labor Act, when it is passed. So these are the important questions.
ಸಮಾಜಶಾಸ್ತ್ರದಲ್ಲಿ ಒಟ್ಟು 4 ಅಧ್ಯಾಯಗಳಿದೆ ಮಕ್ಕಳೇ. ಅದರಲ್ಲಿ ಒಟ್ಟು 5 ಪ್ರಶ್ನೆಗಳನ್ನು ನಾವು ನಿರೀಕ್ಷೆ ಮಾಡ್ತೇವೆ. 8 ಅಂಕಗಳು, 4 ಪಾಠಗಳಿಂದ 8 ಅಂಕಗಳನ್ನು ನಾವು ನಿರೀಕ್ಷೆ ಮಾಡ್ಬೋದು. ಮಕ್ಕಳೇ, ನಮಗೆ ಸಮಯದ ಸ್ವಲ್ಪ ಅಭಾವ ಇದೆ. ಹಾಗಾಗಿ ಭೂಗೋಳ ನಾವು ಈಗಾಗಲೇ ಫೋನಿನ ಕಾರ್ಯಕ್ರಮದಲ್ಲಿ ಸಾಕಷ್ಟು ವಿಷಯಗಳನ್ನು ಅದರ ಬಗ್ಗೆ ಹೇಳಿದ್ದೇವೆ. ಮ್ಯಾಪ್ನ ಬಗ್ಗೆ ಪ್ರಮುಖ ಪ್ರಶ್ನೆಗಳನ್ನು ನಾವಲ್ಲಿ ಕವರ್ ಮಾಡಿದ್ದೇವೆ. ಹಾಗಾಗಿ ಜೊತೆಗೆ ಭೂಗೋಳಶಾಸ್ತ್ರ ಅತ್ಯಂತ ಸರಳವಾಗಿದೆ, ಹಾಗಾಗಿ ನೀವೇ ಅದನ್ನು ನೋಡ್ಕೊಳ್ಬೋದು. ಅರ್ಥಶಾಸ್ತ್ರದಲ್ಲಿ ಸ್ವಲ್ಪ ನಾವು ವಿಷಯಗಳನ್ನು ನೋಡ್ಕೊಳ್ಬೇಕು. ಮೊದಲ ಅಧ್ಯಾಯವನ್ನು ನಾವು ಗಮನಿಸಿದರೆ ಅರ್ಥವ್ಯವಸ್ಥೆ ಮತ್ತು ಸರ್ಕಾರ. ಈ ಅರ್ಥವ್ಯವಸ್ಥೆ ಮತ್ತು ಸರ್ಕಾರ ಈ ಪಾಠದಲ್ಲಿ ಸುಮಾರು ಪ್ರಶ್ನೆಗಳನ್ನು ನಾವಿಲ್ಲಿ ಕಾಣ್ತೇವೆ. ಈಗ ಒಂದು ಮಾರ್ಕಿನ ಪ್ರಶ್ನೆಗಳು: ಭಾರತದ ಆರ್ಥಿಕ ಯೋಜನೆಯ ಪಿತಾಮಹ ಯಾರು, ಯಾಕೆ ವಿಶ್ವೇಶ್ವರಯ್ಯನವರನ್ನು ಭಾರತದ ಆರ್ಥಿಕ ಯೋಜನೆಯ ಪಿತಾಮಹ ಅಂತ ಕರೀತಾರೆ, ವಿಶ್ವೇಶ್ವರಯ್ಯನವರು ಬರೆದಿರುವಂತಹ ಪುಸ್ತಕ ಯಾವುದು, ಇನ್ನು ಪಂಚವಾರ್ಷಿಕ ಯೋಜನೆಗಳ ಬಗ್ಗೆ ಮುಖ್ಯವಾದ ಪ್ರಶ್ನೆ, ಪಂಚವಾರ್ಷಿಕ ಯೋಜನೆಗಳ ಉದ್ದೇಶಗಳು, ಪಂಚವಾರ್ಷಿಕ ಯೋಜನೆಗಳ ಸಾಧನೆಗಳು,
The industrial regions, or about the transportation, why it is important, communication or GPS, about remote sensing technology, about agriculture, then about forest and soil. So these are the important questions.
ಗ್ರಾಮೀಣ ಅಭಿವೃದ್ಧಿ ದೇಶದ ಅಭಿವೃದ್ಧಿಗೆ ಹೇಗೆ ಸಹಾಯಕ ಅಥವಾ ಗ್ರಾಮೀಣ ಅಭಿವೃದ್ಧಿಯ ಮಹತ್ವವನ್ನು ವಿವರಿಸಿ ಅಂತ ಕೇಳ್ಬೋದು. ವಿಕೇಂದ್ರೀಕರಣದ ಹಿನ್ನೆಲೆಯಲ್ಲಿ ಗಾಂಧೀಜಿಯವರ ಗ್ರಾಮ ಸ್ವರಾಜ್ಯದ ಕಲ್ಪನೆಯನ್ನು ಕೇಳ್ಬೋದು. ಇನ್ನು ಮುಖ್ಯವಾಗಿ ಗ್ರಾಮೀಣ ಅಭಿವೃದ್ಧಿಯಲ್ಲಿ ಪಂಚಾಯತ್ ರಾಜ್ ಸಂಸ್ಥೆಗಳ ಪಾತ್ರ ಪದೇ ಪದೇ ರಿಪೀಟ್ ಆಗುವಂಥ ಪ್ರಶ್ನೆ ಇದು. ಇನ್ನು ಮಹಿಳಾ ಸ್ವಸಹಾಯ ಸಂಘಗಳ ಪ್ರಾಮುಖ್ಯತೆ, ಇದು ಕೂಡ important ಕ್ವಶನ್ ಇಲ್ಲಿ. ಇಷ್ಟು ಪ್ರಶ್ನೆಗಳನ್ನು ಮುಖ್ಯವಾಗಿ ನೋಡ್ಕೊಳ್ಬೇಕು.
Rural development, what is rural development, decentralization of power, Or the Gandhiji statement is there. Then about Panchayat, role of Panchayat Raj institutions, the significance, importance of rural development, about women's self-help groups. So these are the important questions.
ಇನ್ನು ಸಾರ್ವಜನಿಕ ಹಣಕಾಸು ಮತ್ತು ಆಯವ್ಯಯ ಈ ಅಧ್ಯಾಯದಲ್ಲಿ ಕೂಡ ಅನೇಕ ಪ್ರಮುಖ ಪ್ರಶ್ನೆಗಳಿದೆ. ಕೋಶೀಯ ನೀತಿ ಅಂದರೆ ಏನು ಅಂತ ಕೇಳ್ಬೋದು, ಮುಂಗಡ ಪತ್ರ ಅಥವಾ ಆಯವ್ಯಯ ಎಂದರೇನು, ಪ್ರತ್ಯಕ್ಷ ತೆರಿಗೆ ಎಂದರೇನು ಉದಾಹರಣೆ ಕೊಡಿ, ಪರೋಕ್ಷ ತೆರಿಗೆ ಎಂದರೇನು ಉದಾಹರಣೆಗಳನ್ನು ಕೊಡಿ ಅಂತ ಕೇಳ್ಬೋದು. ಹಾಗೆಯೇ ಕೊರತೆ ಹಣಕಾಸು ಅಂದ್ರೇನು, ವಿತ್ತೀಯ ಕೊರತೆ ಅಂದ್ರೇನು, ಲೋಕಸಭೆಯಲ್ಲಿ ಆಯವ್ಯಯವನ್ನು ಮಂಡಿಸೋರು ಯಾರು, ಇನ್ನು ವ್ಯತ್ಯಾಸಗಳು, ವೈಯಕ್ತಿಕ ಮತ್ತು ಸಾರ್ವಜನಿಕ ಹಣಕಾಸಿನ ವ್ಯತ್ಯಾಸ ತಿಳಿಸಿ ಅನ್ನುವಂಥದ್ದು ಈ ಪಾಠದಲ್ಲಿರುವಂಥ ಮುಖ್ಯವಾದಂಥ ಪ್ರಶ್ನೆಗಳು.
Public finance and budget, the financial year when it starts and ends, then direct and indirect taxes. So the example for that, what is fiscal policy, public expenditure, why it is increasing. So that sometimes they will twist and ask this question.
ಹಾಗೆಯೇ ರಾಷ್ಟ್ರೀಯ ಉಳಿತಾಯ ಪತ್ರವನ್ನು ನೀಡೋರು ಯಾರು ಅಂತಲೂ ಕೇಳ್ಬೋದು ಒಂದು ಮಾರ್ಕಿಗೆ. ಇನ್ನು 2-3 ಮಾರ್ಕಿನ ಪ್ರಶ್ನೆಗಳನ್ನು ನೋಡಿದರೆ ಬ್ಯಾಂಕ್ ಖಾತೆಯ ವಿಧಗಳನ್ನು ಕೇಳ್ಬೋದು, ಬ್ಯಾಂಕಿನ ಲಕ್ಷಣಗಳನ್ನು ಕೇಳ್ಬೋದು.
Which is the bankers bank or why it is called bankers bank. Then especially about current account, recurring deposit account and term deposit account with examples they may ask.
ಮಕ್ಕಳೇ, ಗ್ರಾಹಕ ಸಂರಕ್ಷಣಾ ಮಂಡಳಿ ಅಂತ ಹೇಳಿದರೆ ಅದು ಗ್ರಾಹಕರ ಬಗ್ಗೆ ಜಾಗೃತಿಯನ್ನು ಮೂಡಿಸಲಿಕ್ಕೆ ಇರುವಂಥದ್ದು. ಇದನ್ನು ಸ್ಪಷ್ಟವಾಗಿ ನೆನಪಿಟ್ಕೊಳ್ಳಿ.
Or another important question, the aims and objectives of Consumer Protection Act. So what are the aims and objectives?
ಇನ್ನು ಜಿಲ್ಲಾ ಕೈಗಾರಿಕಾ ಕೇಂದ್ರಗಳ ಸ್ಥಾಪನೆಯ ಉದ್ದೇಶ, ಜಿಲ್ಲಾ ಕೈಗಾರಿಕಾ ಕೇಂದ್ರ ಸ್ಥಾಪನೆಯಾದ ವರ್ಷ, ಜೊತೆಗೆ 2-3 ಅಂಕದ, ಯಾಕಂದರೆ ಟಾಪ್ ಸ್ಕೋರರ್ ಆಗಬೇಕಾದ್ರೆ ಎಲ್ಲವನ್ನು ನೋಡ್ಕೊಳ್ಬೇಕು ನೀವು. ಉಳಿದಂತೆ ನಾವು ನೋಡಿದರೆ ಈಗ ರಾಜ್ಯಶಾಸ್ತ್ರದಲ್ಲಿ 11 ಅಂಕಗಳು, ಸಮಾಜಶಾಸ್ತ್ರದಲ್ಲಿ 8 ಅಂಕಗಳು, ಹಾಗೆ ಅರ್ಥಶಾಸ್ತ್ರದಲ್ಲಿ 7 ಅಂಕಗಳು, ವ್ಯವಹಾರ ಅಧ್ಯಯನದಲ್ಲಿ 7 ಅಂಕಗಳು. ನೀವು ಗರಿಷ್ಠವಾದ ಅಂಕವನ್ನು ತೆಗಿಬೇಕು ಅಂತ ಹೇಳಿದ್ರೆ ಎಲ್ಲವನ್ನು ಕೂಡ ಕ್ರಮಬದ್ಧವಾಗಿ ಅಧ್ಯಯನವನ್ನು ಮಾಡಬೇಕಾಗ್ತದೆ. ಮಕ್ಕಳೇ, ಕೇವಲ ಓದೋದು ಮಾತ್ರ ಮುಖ್ಯ ಅಲ್ಲ, ಪರೀಕ್ಷೆಯನ್ನು ಬರೆಯುವಾಗ ನೀವು ಎಷ್ಟು ಎಚ್ಚರಿಕೆಯಿಂದ ಬರಿತೀರ ಅನ್ನೋದು ಕೂಡ important. ವಿಶೇಷವಾಗಿ 1 ಮಾರ್ಕಿನ ಪ್ರಶ್ನೆಗಳಲ್ಲಿ ನಿಧಾನವಾಗಿ, ಯಾವುದೇ ಅವಸರಗಳಿಲ್ಲದೆ, ಗೊಂದಲಗಳಿಲ್ಲದೆ, ಕನ್ಫ್ಯೂಷನ್ಗಳಿಲ್ಲದೆ ಸಮಾಧಾನದಲ್ಲಿ ನೀವು ಉತ್ತರಗಳನ್ನು ಬರೀಬೇಕು. ಸ್ಪಷ್ಟವಾಗಿ ಬರೆಯಿರಿ. ಸೊ ಮುಂಬರುವಂಥ SSLC ಪರೀಕ್ಷೆಯಲ್ಲಿ ಚೆನ್ನಾಗಿ ಬರೆಯಿರಿ, ಉತ್ತಮವಾದಂಥ ಅಂಕಗಳನ್ನು ಪಡೆಯಿರಿ ಅಂತ ಹೇಳ್ತಾ ನಿಮ್ಮೆಲ್ಲರೂ ಕೂಡ ಪರೀಕ್ಷೆಗೆ ಶುಭವನ್ನು ಹಾರೈಸ್ತೇನೆ.
Aims and objectives ಸ್ವಲ್ಪ ಅದನ್ನು ನೋಡ್ಕೊಳ್ಬೇಕು. And one more thing, in map, the first geography lesson, in English medium textbook, the Indira Col, it is not printed. So the northern tip of India, in the Kannada medium book it is there. So children, please note, Indira Col, the northern tip of India. So that mark that, remember that northern tip of India. And then also read the textbook carefully. So those who want to score good marks, you need to read the textbook. Mainly, you need to understand the question. You need to read 2-3 times. Some questions are twisted. Actually, social science is easy, but you need to understand and write. So